Hi hello welcome back to my channel. ಹೆಂಗಿದ್ರಿ ಎಲ್ಲರೂ? ಆರಾಮಿದ್ರಿ ಅನ್ಕೋತೀನಿ. ಇವಾಗ ಆಲ್ರೆಡಿ ಸಮ್ಮರ್ ಸ್ಟಾರ್ಟ್ ಆಗಿದೆ. ಔಟ್ಸೈಡ್ ಹೋದಾಗ ಸ್ಕಿನ್ ಟ್ಯಾನ್ ಆಗುತ್ತೆ, ಆಮೇಲೆ ಒಬ್ಬೊಬ್ರಿಗೆ ಆಯಿಲ್ ಪ್ರಾಬ್ಲಮ್ ಆಗುತ್ತೆ, ಅದರಿಂದ ಸ್ಕಿನ್ನು ಸ್ವಲ್ಪ ಕಪ್ಪಾದಂಗೆ ಆಗುತ್ತೆ. ಆಮೇಲೆ ಸ್ವಲ್ಪ ಜನಕ್ಕೆ ಆಯಿಲಿ ಪ್ರಾಬ್ಲಮ್ ಆಗಿ ಫೇಸ್ ಮೇಲೆ ಪಿಂಪಲ್ ಆಗೋ ಪ್ರಾಬ್ಲಮ್ಸು ಇರುತ್ತೆ. ಸೊ ಇದೆಲ್ಲ ನಾನು ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಅಂತ ಇವತ್ತೊಂದು ಬೆಸ್ಟ್ ಹೋಮ್ ಮೇಡ್ ಫೇಸ್ ಪ್ಯಾಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. Because ಇವಾಗ ಸ್ಕಿನ್ ಕೇರ್ ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗ್ತದೆ, because summer start ಆಗ್ಯದಲ್ಲ. ಸೊ ಅದಕ್ಕೋಸ್ಕರ ನಾವು ಎಷ್ಟು ಸ್ಕಿನ್ ಕೇರ್ ಮಾಡಿದ್ರೂ ಕಮ್ಮಿನೇ. ಇವತ್ತು ಮನೇಲೇ ಇರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾನು ನಿಮ್ಗೆ ಬೆಸ್ಟ್ ಫೇಸ್ ಪ್ಯಾಕ್ನ ಯಾವ ಥರ ಯೂಸ್ ಮಾಡೋದಂತ ಹೇಳ್ತೀನಿ ಈ ವಿಡಿಯೋದಾಗ. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಎಂಡ್ವರೆಗೂ ನೋಡ್ರಿ, ಗೊತ್ತಾಗುತ್ತೆ. Because skip ಮಾಡಿದ್ರೆ ನಾನು ಯಾವ್ಯಾವ ಐಟಮ್ಸ್ ತೊಗೊಂಡಿನಿ, ಏನೇನು ಹಾಕೋತೀನಿ ಆ್ಯಂಡ್ ಯಾವ ಥರ ಅಪ್ಲೈ ಮಾಡ್ಕೋತೀನಿ ಅಂತ ಏನೂ ಗೊತ್ತಾಗಲ್ಲ. ಅದಕ್ಕೋಸ್ಕರ ನೀವು ವಿಡಿಯೋನ ಎಂಡ್ವರೆಗೂ ನೋಡಿರಿ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಹೋಗಿ ಬಡ ಬಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಅದಕ್ಕೋಸ್ಕರ ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ.
ಎಸ್ ನೋಡಿಲ್ಲಿ ನಾನು ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋಕ್ಕೋಸ್ಕರ ಏನೇನು ಐಟಮ್ ತೊಗೊಂಡಿನಿ ಅಂತ ನಿಮ್ಗೆ ಡೀಟೇಲಾಗಿ ಹೇಳ್ತೀನಿ. ಎಲ್ಲನೂ ಒಂದು ಸತಿ ಚೆನ್ನಾಗಿ ಕೇಳ್ಕೊಳ್ಳಿ. ನೋಡಿಲ್ಲಿ ನಾನು ಟೂ ರುಪೀಸ್ ಕೊಟ್ಟು ಒಂದು ಕಾಫಿ ಚೀಟ್ ತೊಗೊಂಬಂದಿದ್ದೆ. ಅದನ್ನು ಫುಲ್ ಒಂದು ಪ್ಯಾಕೆಟ್ ಆ್ಯಡ್ ಮಾಡ್ಕೊಂಡೆ. ಆ್ಯಂಡ್ ನೆಕ್ಸ್ಟ್ ಒಂದು ಸ್ಪೂನ್ ಬೇಸನ್ ಅಂದರೆ ಕಡಲೆ ಹಿಟ್ಟನ್ನ ಆ್ಯಡ್ ಮಾಡ್ಕೋತೀನಿ. ನೆಕ್ಸ್ಟ್ ಅದಾದಮೇಲೆ ಒಂದು ಸ್ಪೂನ್ ಹನಿ ಅಂದರೆ ಜೇನುತುಪ್ಪ ಆ್ಯಡ್ ಮಾಡ್ಕೋಬೇಕು. ಆಮೇಲೆ ಅದಾದ್ಮೇಲೆ ಹಾಫ್ ಹೋಳಿರುವಂಥ ಲೆಮನ್ ಆ್ಯಡ್ ಮಾಡ್ಕೋಬೇಕು. ಇಷ್ಟೇ ನೋಡಿರಿ ನಾನು ಆ್ಯಡ್ ಮಾಡ್ಕೊಳ್ಳೋದು ಐಟಮ್ಸ್. ನಾನು up to three to four items ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ವಿಡಿಯೋದಲ್ಲಿ ನೋಡ್ಬೋದು, ಫುಲ್ ಡೀಟೇಲಾಗಿ ಗೊತ್ತಾಗುತ್ತೆ. ವಿಡಿಯೋ ಸ್ಕಿಪ್ ಮಾಡಲಾರ್ದೆ ನೋಡಿರಿ, ಯಾವ ಥರ ಕನ್ಸಿಸ್ಟೆನ್ಸಿ ಆಗುತ್ತೆ ಆ್ಯಂಡ್ ಯಾವ ಥರ ನಾನು ಎಲ್ಲನೂ ಯಾವ ಎಷ್ಟೆಷ್ಟು ತೊಗೋತೀನಿ ಅಂತಂದು ನೋಡಿರಿ. ಯಾವ ಥರ ಮಿಕ್ಸ್ ಮಾಡ್ಕೋತೀನಿ ಆ್ಯಂಡ್ ಯಾವ ಥರ ಫೇಸ್ ಮೇಲೆ ಅಪ್ಲೈ ಮಾಡ್ಕೋತೀನಿ.
ಸೊ ಅದಕ್ಕೋಸ್ಕರ ವಿಡಿಯೋನ ಎಂಡ್ವರೆಗೂ ನೋಡ್ರಿ, ಗೊತ್ತಾಗುತ್ತೆ.
ಎಸ್ ನೋಡಿ, ಫೈನಲಿ ಪೇಸ್ಟ್ ಅಂತೂ ರೆಡಿ ಆಯಿತು ನಮ್ಮದು ಫೇಸ್ ಪ್ಯಾಕು. ನೋಡಿ, ನಾನು ವಿತ್ ಬ್ರಷಿಂದ ನಾನು ಹೆಲ್ಪ್ ತೊಗೊಂಡು ನಾನು ಫೇಸ್ ಮೇಲೆ ಅಪ್ಲೈ ಮಾಡ್ಕೊಳತ್ತೀನಿ. ಈ ಪೇಸ್ಟ್ ಅಪ್ಲೈ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನೀವು ಫೇಸ್ ಕ್ಲೀನಾಗಿ ವಾಶ್ ಮಾಡ್ಕೊಂಡಿರಬೇಕು. Because face ಮೇಲೆ ಡರ್ಟ್ ಇಲ್ಲ ಆಯಿಲಿ ಏನಾದರೂ ಇದ್ದರೆ ನೀವು ಹಚ್ಕೊಳ್ಳುವಂಥ ಪೇಸ್ಟು ಇಲ್ಲ ಯಾವುದೇ ಕ್ರೀಮ್ ಆಗಲಿ ಏನೇ ಆಗಲಿ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡಲ್ಲ. ಸೊ ಅದಕ್ಕೋಸ್ಕರ ಫೇಸ್ನ ವಾಶ್ ಮಾಡಿಕೊಂಡು ನಾನು ಇದು ಪ್ಯಾಕ್ನ ಹಾಕೊಳತ್ತೀನಿ ನೋಡಿರಿ ಫೇಸ್ ಮೇಲೆ. ನೀವು ಈ ಥರ ಫಾಲೋ ಮಾಡಿ, ನಿಮಗೂ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು.
ಆ್ಯಂಡ್ ನೆಕ್ಸ್ಟ್ ಈ ಪ್ಯಾಕ್ನ ಹಾಕ್ಕೊಂಡು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆದರೂ ಬಿಡಬೇಕು. ಸ್ವಲ್ಪ ಫೇಸ್ ಡ್ರೈ ಥರ ಅನ್ನಿಸ್ಬೇಕು. ಸೊ ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ನೀವು ಫೇಸ್ನ ವಾಶ್ ಮಾಡ್ಕೋಬೋದು.
ನೋಡಿ, ಇವಾಗ ನಾನು ಫೇಸ್ ಮೇಲೆ ಅಪ್ಲೈ ಮಾಡಿಕೊಂಡು up to ten to fifteen minutes ಆಯಿತು. ಇವಾಗ ಅಷ್ಟೊಂದೇನು ಡ್ರೈ ಆಗಿಲ್ಲ, but up to fifteen minutes is enough ಅಂತ ಅನ್ನಿಸ್ಬೋದು. ಸೊ ಅದಕ್ಕೋಸ್ಕರ ನಾನು ಇವಾಗ ಹೋಗಿ ಫೇಸ್ನ ಸ್ವಲ್ಪ ಸ್ಕ್ರಬ್ ಮಾಡಿಕೊಂಡು ಆಮೇಲೆ ವಾಶ್ ಮಾಡ್ಕೋತೀನಿ. ಸೊ ನೀವು ಕೂಡ ಅದೇ ಥರ ಫಾಲೋ ಮಾಡಿ. ಫೇಸ್ ವಾಶ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಸ್ಕ್ರಬ್ಬಿಂಗ್ ಮಾಡಿಕೊಂಡು ನೀವು ಫೇಸ್ ವಾಶ್ ಮಾಡಿಕೊಂಡ್ರೆ ಸೊ ರಿಸಲ್ಟ್ ಎಫೆಕ್ಟಿವ್ ಆಗಿ ಬರುತ್ತೆ ಅಂತ ಹೇಳ್ತೀನಿ. ಬರ್ರಿ, ಇವಾಗ ನಾನು ಫೇಸ್ ಕ್ಲೀನಾಗಿ ವಾಶ್ ಮಾಡ್ಕೊಂಬಂದು ರಿಸಲ್ಟ್ ಯಾವ ಥರ ಬರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. So let's come.
Finally ನೋಡ್ರಿ, ನಾನು ಫೇಸ್ ಪ್ಯಾಕ್ನ ವಾಶ್ ಮಾಡ್ಕೊಂಬಂದೆ. ಯಾವ ಥರ ನನ್ನ ಸ್ಕಿನ್ ಗ್ಲೋ ಆ್ಯಂಡ್ ಬ್ರೈಟ್, ಯಾವ ಥರ ಒಂಥರ ಚಾರ್ಮಿಂಗ್ ಆಗಿ ಕಾಣಿಸ್ಲಾತದ ಅನ್ಬೋದು. ಆ ಒಂದು ಇನ್ಸ್ಟಂಟ್ ಆ್ಯಂಡ್ ರೇಡಿಯಂಟ್ ಗ್ಲೋ ಅನ್ನೇ ಬಂದದಂತಾನೆ ಹೇಳ್ಬೋದು. ಸೊ ನೀವು ನಿಮ್ಮ ಮನೆಯಲ್ಲಿ ಈ ಥರ ಟ್ರೈ ಮಾಡಿ. ನಿಜವಾಗ್ಲೂ ಅಫೋರ್ಡೆಬಲ್, ಮನೆಯಲ್ಲೇ ಸಿಗುವಂಥ ಐಟಮ್ ತೊಗೊಂಡು ಈ ಥರ ಸ್ಕಿನ್ ಗ್ಲೋ, ಈ ಥರ ಸ್ಕಿನ್ ಬ್ರೈಟನ್ ಆಗುತ್ತೆ ಅಂತಲೇ ಹೇಳ್ಬೋದು.
I think ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಹೋಗಿ ಬಡ ಬಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.